ಸೀತಾರಾಮದಲ್ಲಿ ನಾಳೆ ಏನಾಗುತ್ತೆ ಅನ್ನೋ ಪೂರ್ತಿ ಕಥೆನ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಸಿಹಿ ತನ್ನ ಪಾಲಿಗಿಲ್ಲ, ಸಿಹಿ ಸತ್ತೋಗಿದ್ದಾಳೆ ಅನ್ನೋ ಕಹಿ ಸತ್ಯ ಈಗ ಸೀತಾಗೆ ಭಾರ್ಗವಿ ಎಡವಟ್ಟಿನಿಂದ ಗೊತ್ತಾಗಿದೆ. ಭಾರ್ಗವಿ ಸತ್ಯನ ನೋಡಿಕೊಂಡು ನಗ್ತಾ ಇರ್ತಾಳೆ, ರಕ್ಕಸ ನಗುನಲ್ಲಿ ನಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಶೋಕ ಮನೆ ಬಿಟ್ಟು ಹೋಗಿದ್ದ ಸಿಹಿನ ಸಮಾಧಾನ ಮಾಡಿಕೊಂಡು ಸುಬ್ಬಿ ಜೊತೆಯಲ್ಲಿ ಮನೆಗೆ ವಾಪಸ್ ಕರ್ಕೊಂಬರ್ತಾನೆ. ಅಷ್ಟೊತ್ತಿಗಾಗಲೇ ಸೀತಮ್ಮಗೆ ಈಗ ತನ್ನ ಮಗಳು ಸುಬ್ಬಿ ಇಲ್ಲ ಅನ್ನೋ ಸತ್ಯ ಗೊತ್ತಾಗಿರುತ್ತೆ. ಸಿಹಿ ಫೋಟೋ ಮುಂದೆ ಅಳ್ತಾ ಕೂತಿರ್ತಾಳೆ. ಆಗ ಸಿಹಿಗೆ ಆಶ್ಚರ್ಯ ಆಗುತ್ತೆ, ಸೀತಮ್ಮ ಯಾಕೆ ಅಳ್ತಿದ್ದಾಳೆ, ನಾನು ಸತ್ತೋಗಿದ್ದೀನಿ ಅನ್ನೋ ಸತ್ಯ ಏನಾರು ಅಮ್ಮಂಗೆ ಗೊತ್ತಾಗೋಯ್ತಾ ಅಂತ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಸುಬ್ಬಿ ಹೋಗಿ ಸೀತಮ್ಮ ಸೀತಮ್ಮ ಅಂದ್ಬಿಟ್ಟು ಮುಟ್ಟಿ ಸಮಾಧಾನ ಮಾಡೋಕೆ ಹೋಗ್ತಾಳೆ. ಅಷ್ಟರಲ್ಲಿ ಸೀತಾ ಕೋಪ ಮಾಡಿಕೊಂಡು ಸುಬ್ಬಿನ ತಳ್ತಾಳೆ. ಏಯ್ ಯಾರು ನೀನು ಹೇಳು, ನೀನು ನನ್ನ ಮಗಳು ಸಿಹಿ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ನೀನು ಸಿಹಿ ಅಲ್ಲ, ನಂಗೆ ಈಗೆಲ್ಲ ಸತ್ಯ ಗೊತ್ತಾಗಿದೆ ಅಂತ ಹೇಳ್ತಾಳೆ. ಹೌದು, ನಾನು ಸಿಹಿ ಅಲ್ಲ, ನಾನು ಸುಬ್ಬಿ ಅಂತ ಹೇಳ್ತಾಳೆ. ನೀನು ಯಾಕೆ ಬಂದೆ ಇಲ್ಲಿಗೆ, ಏನು ಉದ್ದೇಶ ಇಟ್ಕೊಂಡ್ಬಂದೆ ಅಂತ ಸಿಹಿಗೆ ಅಂದರೆ ಸಿಹಿ ರೂಪದಲ್ಲಿರೋ ಸುಬ್ಬಿನ ಗದ್ರುತ್ತಾಳೆ ಸೀತಮ್ಮ. ಈ ಮನೆಯವ್ರು ಹೇಳಿದ್ರು ನಿನ್ನ ಸಮಾಧಾನಕ್ಕೋಸ್ಕರ, ಮನೆಯವ್ರ ಸಮಾಧಾನಕ್ಕೋಸ್ಕರ ಸಹಾಯ ಮಾಡೋದಕ್ಕೆ ಅಂತ ಅಪ್ಪ ನನ್ನ ಕರ್ಕೊಂಬಂದ್ರು, ನಾನು ಅದಕ್ಕೆ ಇಲ್ಲಿ ಬಂದೆ ಅಂತ ಮತ್ತೆ ಹತ್ಕೊಂಡು ಹೇಳ್ತಾಳೆ. ಆಗ ಸಿಹಿ ಅಂದರೆ ಸಿಹಿ ರೂಪದಲ್ಲಿರೋ ಸುಬ್ಬಿ ಮಾತುಗಳನ್ನ ಕೇಳಿಸ್ಕೊಂಡು ಸೀತಾ ಜಾಸ್ತಿ ಏನೂ ರಿಯಾಕ್ಟ್ ಮಾಡೋದಿಲ್ಲ. ಅವಳು ಸಿಹಿ ಅಲ್ಲ ಅಂತ ಗೊತ್ತಾದ ಮೇಲೆ ಅವಳಿಗೆ ತೋರಿಸ್ತಿದ್ದ ಪ್ರೀತಿ ಕೂಡ ಕಡಿಮೆ ಮಾಡಿಬಿಟ್ಟು ಸಿಡ್ಕೋಕೆ ಶುರು ಮಾಡಿದ್ದಾಳೆ. ಸರಿ, ನೀನು ಇನ್ಮೇಲೆ ಏನು ನಾಟಕ ಮಾಡೋದು ಬೇಕಾಗಿಲ್ಲ, ನನಗೆಲ್ಲ ಸತ್ಯ ಗೊತ್ತಾಗಿದೆ ಅಂತ ಸೀತಾ ತನ್ನ ಮಗಳು ಸಿಹಿ ಫೋಟೋನ ತಗೊಂಡು ಇನ್ನೇನು ಅವಳ ಪಾಡಿಗೆ ಅವಳು ಹೊರಟ್ಬಿಡ್ತಿದ್ಲು. ಅಷ್ಟರಲ್ಲಿ ಮತ್ತೆ ಸೀತಮ್ಮನ ಕೈ ಹಿಡ್ಕೊಂಡು, ಸೀತಮ್ಮ ನಿನಗೆ ನಾನು ಬೇಡವಾ ಸೀತಮ್ಮ ಅಂತ ಅಳಕ್ಕೆ ಶುರು ಮಾಡುತ್ತೆ ಆ ಪುಟ್ಟ ಮಗು ಸುಬ್ಬಿ. ಅಮ್ಮಂಗೋಸ್ಕರ ಅಂತಲೇ ಓಡಿ ಬಂದಿದ್ದು ಸುಬ್ಬಿಗೆ ಈಗ ಅಮ್ಮನೇ ದೂರ ಮಾಡಿದ್ರೆ ಹೇಗೆ ಅನ್ನೋ ಥರ ಅವಳು ಅಳಕ್ಕೆ ಶುರು ಮಾಡ್ತಿದ್ದಾಳೆ. ಸೀತಾ ಮನಸ್ಸು ಈಗ ನಿಜವಾಗ್ಲೂ ಕರಗ್ತಾ ಅಥವಾ ಸಿಹಿ ಇವಳು ಅಲ್ವೇ ಅಲ್ಲ ಅಂದ್ಕೊಂಡು ಸಿಹಿನೇ ನನ್ನ ಪಾಲಿಗೆ ಮಗಳು, ಇವಳು ಯಾರೂ ಅಲ್ಲ ಅಂದ್ಕೊಂಡು ಮತ್ತೆ ಕಲ್ಲಾಗ್ತಾಳ, ಅಥವಾ ಸಿಹಿ ಸುಬ್ಬಿ ಇಬ್ಬರು ಅವಳಿ ಮಕ್ಕಳು, ಇನ್ನೊಂದು ಅವಳಿ ಮಗು ಸತ್ತಿಲ್ಲ, ಇವಳೇ ಅವಳಿ ಮಗು ಅನ್ನೋ ವಿಚಾರನ ಯಾರಾದ್ರು ಬಂದು ಹೇಳ್ತಾರಾ? ಇದೆಲ್ಲ ತುಂಬ ಕುತೂಹಲವಾಗಿದೆ. ಹೋಗ್ತಾ ಹೋಗ್ತಾ ಎಪಿಸೋಡ್ಸ್ ಕೂಡ ತುಂಬ ಕುತೂಹಲವಾಗೇ ಇದೆ. ಹಾಗಾಗಿ ನಿಮಗೆ ನನ್ನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿರೋ ನಾಳಿನ ಕತೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಕತೆ ಜೊತೆ ನಾಳೆ ಮತ್ತೆ ಹೊಸದಾಗಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.